ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ. ದರ್ಶನ್ ಸಾಮಾನ್ಯ ಕೈದಿಯಲ್ಲ, ಸೆಲೆಬ್ರಿಟಿ ಸ್ಟೇಟಸ್ ಇರೋ ಕೈದಿ. ಸೆಷನ್ಸ್ ಕೋರ್ಟ್ ಅಲ್ಲಿ ಎಸ್ಪಿಪಿ ಪ್ರಸನ್ನ ಕುಮಾರ್ ಈ ಬಗ್ಗೆ ವಾದ ಮಂಡಿಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ರಾಜಕೀಯ ಬೆಂಬಲ ಇರೋ ವ್ಯಕ್ತಿ, ಇತರ ಆರೋಪಿಗಳ ಜೊತೆ ಸೇರಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು. ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಎಸ್ಪಿಪಿ ಮನವಿ ಸಲ್ಲಿಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ. ದರ್ಶನ್ ಸಾಮಾನ್ಯ ಕೈದಿಯಲ್ಲ, ಸೆಲೆಬ್ರಿಟಿ ಸ್ಟೇಟಸ್ ಇರೋ ಕೈದಿ. ಹೀಗಾಗಿ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ದಾರೆ. ಈ ಹಿಂದೆ ಜೈಲಿನಲ್ಲಿ ದುರ್ವರ್ತನೆ ತೋರಿದ್ದಕ್ಕೆ ದರ್ಶನ್ ಬೇಲ್ ರದ್ದಾಗಿತ್ತು. ಕೋರ್ಟ್ ಬೇಲ್ ರದ್ದು ಮಾಡಿ ಹಿಂದಿನ ಘಟನೆಗಳನ್ನ ಉಲ್ಲೇಖಿಸಿದೆ. ದುರ್ವರ್ತನೆ ತೋರಿದ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಎಸ್ಪಿಪಿ ಪ್ರಸನ್ನ ಕುಮಾರ್ ಈಗ ಸೆಷನ್ಸ್ ಕೋರ್ಟ್ನಲ್ಲಿ ವಾದ ಮಂಡಿಸುತ್ತಿದ್ದಾರೆ. ದರ್ಶನ್ ಸಾಮಾನ್ಯ ಕೈದಿಯಲ್ಲ, ಸೆಲೆಬ್ರಿಟಿ ಸ್ಟೇಟಸ್ ಇರೋ ವ್ಯಕ್ತಿ, ರಾಜಕೀಯ ಬೆಂಬಲ ಇರೋ ವ್ಯಕ್ತಿ. ಹೀಗಾಗಿ ಇತರೆ ಆರೋಪಿಗಳ ಜೊತೆ ಸೇರಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು. ಹೀಗಾಗಿ ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಮನವಿ ಸಲ್ಲಿಸಲಾಗಿದೆ. ಜೈಲಿನಲ್ಲಿ ಈ ಹಿಂದೆ ದುರ್ವರ್ತನೆ ತೋರಿದ್ದಕ್ಕೆ ದರ್ಶನ್ ಬೇಲ್ ಕೂಡ ರದ್ದಾಗಿತ್ತು. ಈ ಬಗ್ಗೆ ಕೋರ್ಟ್ ಹಿಂದಿನ ಘಟನೆಗಳನ್ನ ಕೂಡ ಉಲ್ಲೇಖಿಸಿತ್ತು. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಸೆಷನ್ಸ್ ಕೋರ್ಟ್ನಲ್ಲಿ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ದಾರೆ. ಈ ಹಿಂದೆ ಆರೋಪಿಗಳನ್ನ ಬೇರೆ ಜೈಲುಗಳಿಗೆ ವರ್ಗಾಯಿಸಲಾಗಿತ್ತು. ಭದ್ರತೆ ಹಾಗೂ ಆಡಳಿತಾತ್ಮಕ ದೃಷ್ಟಿಯಿಂದ ವರ್ಗಾವಣೆ ಮಾಡಲಾಗಿತ್ತು. ನಿಯಮಗಳ ಪ್ರಕಾರ ಕಾರಾಗೃಹ ಐಜಿಪಿ ಶಿಫ್ಟ್ಗೆ ಆದೇಶ ಮಾಡಬಹುದು. ದರ್ಶನ್ ಶಿಫ್ಟ್ ಮಾಡುವಂತೆ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ದಾರೆ. ಬೇರೆ ಜೈಲಿಗೆ ಶಿಫ್ಟ್ ಆದ್ರೆ ವಕೀಲರಿಗೆ ತೊಂದರೆ ಅಂತ ಆಕ್ಷೇಪಣೆ ಬಂದಿದೆ. ಬೇರೆ ಜೈಲಿಗೆ ಶಿಫ್ಟ್ ಆದ್ರೂ ವಿಡಿಯೋ ಕಾನ್ಫರೆನ್ಸ್ಗೆ ಅವಕಾಶ ಇದೆ. ಭದ್ರತೆ ಕಾರಣಕ್ಕೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಮನವಿ ಮಾಡಲಾಗಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆ ಇದೆ. ಕುಟುಂಬದವರು ಗೆಳೆಯರ ಭೇಟಿಗೆ ಜೈಲಲ್ಲಿ ಅವಕಾಶ ಇದೆ. ಕುಟುಂಬದವರ ಜೊತೆ ಮಾತಾಡಲು ಫೋನ್ ಮೂಲಕ ವ್ಯವಸ್ಥೆ ಕೂಡ ಇದೆ. ಹೀಗಾಗಿ ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಮನವಿ ಮಾಡಲಾಗಿದೆ. ಕೋರ್ಟ್ ಬೇಲ್ ರದ್ದು ಮಾಡಿ ಹಿಂದಿನ ಘಟನೆಗಳನ್ನ ಉಲ್ಲೇಖಿಸಿದೆ. ಈಗಾಗಲೇ ಹಿಂದೆ ಜೈಲಿನಲ್ಲಿನ ಘಟನೆಗಳನ್ನ ಸುಪ್ರೀಂ ಕೋರ್ಟ್ ಗಮನಿಸಿದೆ.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶರತ್ ಇದ್ದಾರೆ. ಶರತ್, ಈಗಾಗಲೇ ವಾದ ಪ್ರತಿವಾದ ನಡೀತಾ ಇದೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಶರತ್?
ವಿನುತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳಿಂದ ಆರೋಪಿಗಳಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರಿಜೆಕ್ಟ್ ಆಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೂಪರ್ ಜೈಲಾಧಿಕಾರಿಗಳು ಜೊತೆಗೆ ಸರ್ಕಾರದ ಪರವಾಗಿ ಈಗೇನು ಆರೋಪಿಗಳಿದ್ದಾರೆ ಅವರನ್ನ ಈ ಹಿಂದೆ ಜಾಮೀನು ಪಡೆಯೋದಕ್ಕಿಂತ ಮುಂಚೆ ಇದ್ದಂತಹ ಜೈಲಿಗೆ ಸ್ಥಳಾಂತರವನ್ನ ಮಾಡಬೇಕು ಅನ್ನೋ ಒಂದು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಅದರ ವಿಚಾರಣೆಯೂ ಕೂಡ ಇವತ್ತು ನಡೀತಾ ಇತ್ತು. ಅದರಲ್ಲಿ ಪ್ರಮುಖವಾಗಿ ಎಸ್ ಪಿ ಪಿ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರಿಜೆಕ್ಟ್ ಆಗುವುದಕ್ಕೆ ಯಾವ್ಯಾವ ಕಾರಣಗಳಿದ್ದಾವೆ ಅನ್ನೋದನ್ನ ಮೆನ್ಷನ್ ಅನ್ನ ಮಾಡ್ತಾ ಮತ್ತೆ ಕೆಲವೊಂದಿಷ್ಟು ಆಡಳಿತಾತ್ಮಕ ದೃಷ್ಟಿಯಿಂದ ಕಾರಣದಿಂದಾಗಿ ಹಾಗೆ ಆರೋಪಿಗಳ ಭದ್ರತೆ ದೃಷ್ಟಿಯಿಂದಾಗಿ ಅವರನ್ನ ಈ ಹಿಂದೆ ಇದ್ದಂತಹ ಜೈಲಿಗೆ ಸ್ಥಳಾಂತರವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಅರ್ಜಿನ ವಾದವನ್ನ ಮಂಡನೆ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಎಲ್ಲ ರೀತಿಯಾದಂತಹ ವಾದವನ್ನ ಮಂಡನೆಯನ್ನ ಮಾಡ್ತಾ ಹೋದ್ರು. ಜೊತೆಗೆ ನಟ ದರ್ಶನ್ ಏನಿದ್ದಾರೆ ಅವರೊಬ್ಬ ರಾಜಕೀಯ ಬೆಂಬಲಿಗ ಆಗಿರುವಂತಹ ಒಬ್ಬ ನಟ, ಜೊತೆಗೆ ಪ್ರಭಾವಿ ನಟ, ರಾಜಕೀಯ ಪ್ರಭಾವಿ ನಟ ಆಗಿರುವಂತಹ ಕಾರಣದಿಂದಾಗಿ ಅವ್ರಿಗೂ ಸುಪ್ರೀಂ ಕೋರ್ಟ್ನಲ್ಲಿ ಬೇಲನ್ನ ರಿಜೆಕ್ಟ್ ಅನ್ನ ಮಾಡಲಾಗಿದೆ. ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಬೇಲನ್ನ ರಿಜೆಕ್ಟ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೆಲವೊಂದಿಷ್ಟು ಅಂಶಗಳನ್ನ ಮೇಲೆ ಎತ್ತಿ ಹಿಡಿದಿದೆ. ಏನು ರಾಜಾತಿಥ್ಯವನ್ನ ಪಡೆದುಕೊಂಡಂತಹ ಪ್ರಕರಣಗಳಾಗಿರ್ಬೋದು, ಹಾಗೆ ದರ್ಶನ್ಗೆ ಸಂಬಂಧಪಟ್ಟಂತಹ ಜೈಲಿನಲ್ಲಿ ಇದ್ದಂತಹ ವರ್ತನೆಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಮೆನ್ಷನ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಹಾಗಾಗಿ ಈ ರೀತಿಯಾಗಿ ಅವರನ್ನ ಬಳ್ಳಾರಿ ಜೈಲಿಗೆ ಸ್ಥಳಾಂತರವನ್ನ ಮಾಡಬೇಕು. ಜೊತೆಗೆ ಈ ಹಿಂದೆ ಆರೋಪಿಗಳು ಏಳು ಜನ ಆರೋಪಿಗಳು ಯಾವ್ಯಾವ ಜೈಲಿನಲ್ಲಿದ್ರು, pavithra Gowda ಹಾಗೆ ಅನುಕುಮಾರ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು, ಜೊತೆಗೆ ಲಕ್ಷ್ಮಣ್ ಮತ್ತೆ ಜಗದೀಶ್ ಇಬ್ರು ಶಿವಮೊಗ್ಗ ಜೈಲಿನಲ್ಲಿದ್ರು, ನಾಗರಾಜ್ ಕಲಬುರಗಿ ಜೈಲಿನಲ್ಲಿದ್ರೆ, ಪ್ರದೋಷ್ ಬೆಳಗಾವಿ ಜೈಲಿನಲ್ಲಿದ್ರು, ಇನ್ನು ನಟ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ರು. ಅಲ್ಲಿಗೆ ವರ್ಗಾವಣೆಯನ್ನ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಎಸ್ ಪಿ ಪಿ ಅವರು ವಾದವನ್ನ ಮಂಡನೆಯನ್ನ ಮಾಡ್ತಾ ಹೋದ್ರು. ಆದ್ರೆ ಕಳೆದ ಆಗಸ್ಟ್ ಹದಿನಾಲ್ಕನೇ ತಾರೀಕು ಅವರನ್ನ ಏಳು ಜನ ಆರೋಪಿಗಳನ್ನ ಬಂಧಿಸಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಡಲಾಗಿದೆ. ಆದ್ರೆ ಆಗಸ್ಟ್ ಹದಿನಾರನೇ ತಾರೀಕು ಅರ್ಜಿಯನ್ನ ಸಲ್ಲಿಕೆ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಇದರಲ್ಲಿ ಯಾವ ರೀತಿಯಾದಂತಹ ಮಾನದಂಡ ಇದೆ ಎನ್ನುವಂತ ಒಂದು ಪ್ರಶ್ನೆಯನ್ನ ಆರೋಪಿಗಳ ಪರ ವಕೀಲರು ಮಾಡ್ತಾ ಹೋಗ್ತಾರೆ. ಜೊತೆಗೆ ಅದರಲ್ಲೂ ಕೂಡ ದರ್ಶನ್ ಪರವಾಗಿ ಹಿರಿಯ ವಕೀಲ ಸಂದೇಶ್ ಚೌಟ ಅವರು ವಾದವನ್ನ ಮಂಡನೆಯನ್ನ ಮಾಡ್ತಾ ಹೋಗ್ತಾರೆ. ಯಾವ ಕಾರಣಕ್ಕೋಸ್ಕರ ಯಾವ ಮಾನದಂಡದ ಆಧಾರದ ಮೇಲೆ ಇವರನ್ನ ಬೇರೆ ಜೈಲಿಗೆ ವರ್ಗಾವಣೆಯನ್ನ ಮಾಡಬೇಕು ಅನ್ನುವಂಥದ್ದನ್ನ ಪ್ರಶ್ನೆಯನ್ನ ಮಾಡೋದಕ್ಕೆ ಹೋಗ್ತಾರೆ. ಇನ್ನು ಈಗಾಗಲೇ ಟ್ರಯಲ್ ಆರಂಭವಾಗ್ತಿರುವಂತಹ ಸಂದರ್ಭದಲ್ಲಿ ಜೊತೆಗೆ ವಕೀಲರ ಜೊತೆಗೆ ಚರ್ಚೆಯನ್ನ ಮಾಡಬೇಕಾಗಿರುವಂತಹ ಉದ್ದೇಶದಿಂದ ಅವರನ್ನ ಬೇರೆ ಜೈಲಿಗೆ ವರ್ಗಾವಣೆಯನ್ನ ಮಾಡಿದ್ರೆ ಕಷ್ಟ ಆಗುತ್ತೆ ಎನ್ನುವಂತ ಒಂದು ವಾದವನ್ನು ಕೂಡ ಆರೋಪಿಗಳ ಪಕ್ಕ ಪರ ವಕೀಲರು ಮುಂದಿಡ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಸ್ ಪಿ ಪ್ರಸನ್ನಕುಮಾರ್ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಇದಕ್ಕೆ ಎಲ್ಲವೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ವಿಚಾರಣೆಯನ್ನ ಮಾಡೋದಕ್ಕೆ ಅವಕಾಶ ಇದೆ, ಜೊತೆಗೆ ಕುಟುಂಬದವರ ಜೊತೆಗೂ ಮಾತನಾಡೋದಕ್ಕೆ ಅವಕಾಶ ಇದೆ ಎನ್ನುವಂತ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಹೋಗ್ತಾರೆ. ಆ ಪ್ರಭಾವಿ ಆರೋಪಿಗಳಾಗಿರುವಂತಹ ಕಾರಣ ಅವರನ್ನ ಬೇರೆ ಜೈಲಿಗೆ ವರ್ಗಾವಣೆಯನ್ನ ಮಾಡಬೇಕು ಮತ್ತೆ ಆಡಳಿತಾತ್ಮಕ ದೃಷ್ಟಿಕೋನದಿಂದ ಅವರನ್ನ ಬೇರೆ ಜೈಲಿಗೆ ವರ್ಗಾವಣೆಯನ್ನ ಮಾಡಬೇಕು ಅನ್ನುವಂಥ ಒಂದು ವಾದವನ್ನ ಸದ್ಯಕ್ಕೆ ಮುಂದಿಟ್ಟಿದ್ದಾರೆ. ಎರಡೂ ಕಡೆಯರ ವಾದ ಮತ್ತೆ ಪ್ರತಿವಾದಗಳನ್ನ ನ್ಯಾಯಾಧೀಶರು ಆಲಿಸಿದ್ದು ಮತ್ತೆ ಮೂರು ಮೂವತ್ತಕ್ಕೆ ಇದರ ಸಂಬಂಧಪಟ್ಟಂತಹ ವಿಚಾರಣೆ ಮುಂದುವರಿತಾ ಹೋಗುತ್ತೆ ಹೋಗುತ್ತೆ ವಿನುತಾ.
ಓಕೆ, thank you ಶರತ್ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.